ಮಾಡಲಿ ಕಾನೂನು ಹೋರಾಟವನ್ನು. ಯದುವೀರವ್ರಿಗೆ ನಾನು ಕೇಳೋದು ಒಂದೇ ಪ್ರಶ್ನೆ, ನಾವು ಯದುವಂಶದವ್ರನ್ನ ತುಂಬ ಗೌರವಿಸ್ತೀವಿ. ನಾವು ಮೈಸೂರಿನವರು, ಮೈಸೂರಿನ ನಾಗರಿಕರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಅಪಾರವಾದಂಥ ಕೊಡುಗೆನ ನಮ್ಮ ಮೈಸೂರಿಗೆ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಸುಖಕರವಾದಂಥ ಜೀವನ ಸಾಗಿಸ್ತಾ ಇದ್ದೀವಿ ಮೈಸೂರಿಗರು ಅಂದರೆ ಅದಕ್ಕೆ ಕಾರಣ ಅವರಿಬ್ರು. ಅವರಿಬ್ಬರು ಕೊಡುಗೆ ಅಪಾರವಾದಂಥದ್ದು, ಅದನ್ನು ನಾವು ಯಾರನ್ನೂ ಅಲ್ಲಗಳೆಯೋದಿಲ್ಲ. ಅವ್ರು ಕೊಟ್ಟ ನಂತರ, ಅವರಿಬ್ಬರು ಆದ ನಂತರ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಆದ ನಂತರ ಮೈಸೂರು ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದು. ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು ಮಹಾರಾಜರ ಕಾಲದಲ್ಲಿ, ಇವತ್ತು ಜನಸಂಖ್ಯೆ ಅಪಾರವಾಗೈತೆ. ಅದಕ್ಕೆ ತಕ್ಕಂಥ ರೂಪುರೇಷೆಗಳನ್ನ ಮಾಡಿ ಇವತ್ತು ನಮ್ಮ ಮೈಸೂರು ದಸರಾ ಮೆರವಣಿಗೆ ಹೋಗೋದಕ್ಕೆ ರಾಜಪಥ ಅಂತ ಅಂದ್ಬಿಟ್ಟು ಮಾಡಿದವ್ರು ಯಾರು? ಸಿದ್ದರಾಮಯ್ಯನವರಲ್ವಾ? ಸಿದ್ದರಾಮಯ್ಯನವ್ರ ಕೊಡುಗೆ ಇಲ್ವಾ? ಸಿದ್ದರಾಮಯ್ಯನವ್ರ ಕೊಡುಗೆ ಮೈಸೂರು ನಗರಕ್ಕೆ ಮತ್ತು ಇವತ್ತೇನು ಆರೋಗ್ಯ ಸಮುಚ್ಚಯ ಇರುವಂಥ ರಸ್ತೆಗೆ ನಾವು ಅವ್ರ ಹೆಸರು ಇಡ್ತೀವಿ ಅಂತಂದಾಗ ಅವರು ಕಾನೂನು ಹೋರಾಟ ಮಾಡ್ತೀವಿ ಅಂತಂದರೆ ಕಾನೂನು ಹೋರಾಟನ ಯಾವ್ದ್ರ ಮೇಲೆ ಮಾಡ್ತಾರೆ? ಆ BJP ಅವ್ರು ಹೇಳ್ತಾರಲ್ಲ, ನಾವು ಹಿಂದೂಗಳು, ನಾವು ಅಲ್ಪಸಂಖ್ಯಾತರನ್ನ ವಿರೋಧಿಗಳು, ವಿದೇಶದಿಂದ ಬಂದು ಸೇರ್ಕೊಳ್ಳೋರು ವಿರೋಧಿಗಳು ನಾವು ಅಂತ. ಅವತ್ತು ಬ್ರಿಟಿಷ್ನವ್ರ ಕಾಲದಲ್ಲಿ ಹೆಸರುಗಳಿಟ್ಟಾರೆ ನೋಡಿ ಎಲ್ಲ ರಸ್ತೆಗಳಿಗೂ. ಅದ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಕ್ಕೆ ಹೇಳಿ ಮಹಾರಾಜರಿಗೆ.
ಅಂದ್ರೆ ಬೇರೆ ರಸ್ತೆಗೆ ಇಡ್ಲಿ, ಆ ರಸ್ತೆಗೆ ಯಾಕೆ ಇಡ್ತಾರೆ ಅಂತ.
ಆ ರಸ್ತೆಗೆ ಅವ್ರ ಸಮುಚ್ಚಯ ಮಾಡಿರೋದಕ್ಕೆ ಕಂಡ್ರೆ, ಆರೋಗ್ಯ ಸಮುಚ್ಚಯವನ್ನು ಅವ್ರು ತಂದು ಕೊಟ್ಟಿರೋದಕ್ಕೆ ಆ ರಸ್ತೆಗೆ ಇಡ್ತಾ ಇರೋದು, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ. ಆ ರಸ್ತೆಗೆ ಇಡಬೇಕು ಅಂತ ಅನ್ನೋದು ಏನಕ್ಕೆ ಅಂತಂದ್ರೆ, ಆ ರಸ್ತೆಯಲ್ಲಿ ಅವ್ರು ಕೊಟ್ಟಿರುವಂಥದ್ದು ಈ ಸೂರ್ಯ ಚಂದ್ರ ಇರೋರ್ಗಾದು ಇರ್ತದೆ ತಾನೆ. ಈ ಮೈಸೂರು ನಗರ, ಮೈಸೂರು ಜಿಲ್ಲೆ ಇರೋರ್ಗು ಆ ಹಾಸ್ಪಿಟ್ಲ್ಗಳೆಲ್ಲವೂ ಇರ್ತದೆ ತಾನೆ. ಮತ್ತೆ ಅಲ್ಲಿಗೆ ತಾನೆ ಅವ್ರ ಹೆಸರು ಇಡಬೇಕು.
ಅಂದ್ರೆ ಆಲೆ ಒಂದು ಹೆಸರಿದೆ ಅಲ್ಲಿ, ಮತ್ತೆ ಯಾಕೆ
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ, ಪ್ರಿನ್ಸಸ್ ಕಾಂತರಾಜಮ್ಮಣ್ಣಿ ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲ್ಗೆ ಅವ್ರ ಹೆಸರೈತೆ, ರೋಡ್ಗಿಲ್ಲ, ರೋಡ್ಗಿಲ್ಲ.
ರೋಡ್ಗಿಲ್ಲ ಅಂತ ನೀವು
PKTB ಅಂತ ಅದನ್ನೇ ನಾವು ಬದಲಾವಣೆ ಮಾಡ್ತಾ ಇಲ್ವಲ್ಲ.
ಸರ್, ಯಾವ ಸರ್ಕಾರಿ ದಾಖಲೆಗಳಲ್ಲೂ ಇಲ್ವಾ ಸರ್?
ಇವ್ರು ಮೊಸರಲ್ಲಿ ಕಲ್ಲು ಹುಡುಕ್ತಾ ಇರೋದು.
ಸರ್ಕಾರ ಯಾವ ಸರ್ಕಾರಿ ದಾಖಲೆಗಳಲ್ಲೂ ಇಲ್ವಾ ಸರ್ ಆ ಥರ ಹೆಸರು?
ಯಾವುದೂ ಇಲ್ಲ.